ಆದ್ರೆ ನಾವೊಂದು ತೆಗೆಸ್ಕೊಳ್ಳಲ್ಲ ಅವ್ನು. ಸಾರಿ ಸಾರಿ ಅತ್ತಿಗೆಗೆ ಸೀಟ್ ಎಲ್ಲ ಕಾರ್ಯಕ್ರಮ ಇದೆ.
ನಾನು ಇಲ್ದೇ ಇದ್ದಾಗ ಏನೇನ್ ವಿಡಿಯೋ ಮಾಡಿದಿರೋ.
ಅಜ್ಜಿ ಅವ್ರು ನಗಾಡ್ತಿದ್ದಾರೆ ನಮ್ಮ ಫನ್ ಫನ್ಗೆ.
ಅಜ್ಜಿ ಕವರ್ ಮಾಡ್ಕೊಡಿ.
ಅರೆ ಹೆಣ್ಣು ನೋಡಿದೀವಿ,
ಓ ನೋಡಿದ್ದೀರ ನೋಡಿದ್ದೀರ ತಲೆ ತಿಂತಾನೆ. ಏ ಬಿಡ ಅವನು.
ಜ್ಯೂಸ್ ವಿಡಿಯೋಗೆ ಮಾತ್ರ.
ಬೀಗರ ಮನೆಗೆ ಬಂದ ನಮ್ಮ ಅಜ್ಜಿ, ನಿಮ್ಮ ಅಜ್ಜಿ ಫ್ರೆಂಡ್ ಅಲ್ಲಲ್ಲ, ಅಜ್ಜಿ ಫ್ರೆಂಡ್ ತರ್ಸಲ್ಲಿ
ಕುಮಾರ್ ಹೇಳ್ತೀನಿ ಪಾ ಆಲೂರಲ್ಲಿ ಇದ್ದಾಳಂತೆ.
ಒಂದೇ ಬಸ್ಸಲ್ಲಿ ಬಂದಿದ್ರೆ ಮತ್ತೆ ಮಾತಾಡ್ದಾಗ ಇಷ್ಟೊತ್ತು ಕುಡಿಬೇಕಂತ ಕಣ.
ಜ್ಯೂಸ್ ಕೊಡ್ತಾ ಇಲ್ಲ ಇನ್ನುವೇ. ಸ್ಕೈ ಬೋರ್ಡ್ ಸ್ಕೈ ಬೋರ್ಡ್ ಸೂಪರ್ ಇದೆ.
ಏನ್ ಹೆಸಂದ್ರ ಪ್ರಿಂಟ್ ಕೊಡಕ್ ಹೋಯ್ತಾ ಇದೀವಿ ಮಗ.
ಒಂದೇ ಬಾಕಿ ಇರೋದು.
ಹಂಗೆ ಹೆಂಗ್ ಹೇಳ್ತೀನಿ ನೋಡಿ.
ನಮ್ಮೂರಿನ ಬೆಲ್ಲ ಅವರ ಮನೆಗೆ ಈಗ ಅದು ಕಷ್ಟದ ನೀರು ಹಾಕಿದೆ ಬರೋನಾಗಿಲ್ಲ.
Hi guys, welcome back to my YouTube channel. ನಾನು ನಿಮ್ಮ ಅಂಜನ್ ಫ್ರಮ್ Anjan diaries. ಇವತ್ತು ಇನ್ನು ಎರಡು ದಿನ ಇದೆ ನಮ್ಮ ಅಣ್ಣನ ಮದುವೆಗೆ, ಅಂದರೆ ಮೂರು ದಿನ ಇದೆ. ಮುಹೂರ್ತಕ್ಕಾದರೆ ಮೂರು ದಿನ ಇದೆ, ಚಪ್ರಕ್ಕೆ ಎರಡು ದಿನ ಇದೆ. ನಾನು ಇವತ್ತಿಂದ ರಜಾ ಹಾಕಿದ್ದೀನಿ, ಸ್ವಲ್ಪ ಕೆಲಸಗಳಿದೆ. ಕೆಲವು ಬಟ್ಟೆ ಐರನ್ನಿಗೆ ಕೊಡಬೇಕು, ಕೆಲವು ಸ್ಟಿಚಿಂಗ್ ಕೊಡಬೇಕು. ಮದುವೆ ಕೆಲಸ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ವಿ. ಪ್ರಿಂಟ್ ಹಂಚಕ್ಕೆ ಹೋಗ್ಬೇಕಿತ್ತು ಇವತ್ತು ನಾನು ಹಾಸನ್ಗೆ. ಸೊ ಒಬ್ಬನೇ ಏನಕ್ಕೆ ಹೋಗೋದು ಅಂತ ಭಾಸ್ಕರ್ ಕಾರ್ತಿಕ್ ಡಿ ಬರ್ತಾಯಿದ್ದಾರೆ. ಒಬ್ಬರು ನಮ್ಮ ಜನನಿಯ ಜನನಿನ ಪಿಕ್ ಮಾಡಬೇಕು. ಪಿಕ್ ಮಾಡ್ಕೊಂಡು ಬಂದು ಊರಿಗೆ ಹೋಗಬೇಕು ನಾವು. ಫ್ರೆಂಡ್ಸ್ಗೆಲ್ಲ ಪ್ರಿಂಟ್ ಕೊಡಬೇಕಿನ್ನು. ನಾನು ಸ್ವಲ್ಪ ಬ್ಯುಸಿ ಇದ್ದೆ ಇಯರ್ ಎಂಡ್ ಅಂತ. ಸೊ ಇವಾಗ ಪಿಕ್ ಮಾಡಿಕೊಂಡು ಹಾಸನ್ಗೆ ಹೊರಡ್ತೀವಿ. ಹಾಸನಲ್ಲಿ ಕೆಲವ್ರಿಗೆ ಪ್ರಿಂಟ್ ಕೊಡಬೇಕು. ಪ್ರಿಂಟ್ ಕೊಟ್ಟು ಬಂದು ಮುಂದಿನ ಕೆಲಸಗಳು ನೋಡವ ಹೆಂಗೆ ಹೋಗುತ್ತೆ ಅಂತ, ಮದುವೆ ಹೆಂಗಾಗತ್ತೆಲ್ಲ ತೋರಿಸ್ತೀನಿ. ಬಡವರ ಮದುವೆ ನೋಡಿ ಕಣ್ ತುಂಬ್ಕೊಳ್ಳಿ. ಅಲ್ಲಿ ಕಾಯ್ತಾ ಇದ್ದಾರೆ ಭಾಸ್ಕರ್ ಮತ್ತು ಕಾರ್ತಿಕ್ ಡಿ. ಹೋಗಿ ಪಿಕ್ ಮಾಡಿಕೊಂಡು ಹೊರಡ್ತೀವಿ ಇವಾಗ ಹಾಸನ್ಗೆ. ಕಾರ್ತಿಕ್ ಡಿ ಅವ್ರು ಸಿಕ್ಕಿದಾರೆ. ಸದ್ಯಕ್ಕೆ ಅಷ್ಟು ಬಟ್ಟೆಗಳು ಐರನಿಗೆ ಕೊಡ್ಬೇಕಿತ್ತು, ಐರನಿಗೆ ಕೊಡುವ ಅಂತ ಹೋಯ್ತಿದ್ದಲ್ಲ. ಭಾಸ್ಕರ್ ಎಲ್ಲದ
ಭಾಸ್ಕರ್ ಅವ್ನ ಫ್ರೆಂಡ್ಗೆ ಚಪ್ಪಲಿ ಕೊಡ್ಸಕ್ ಹೋದ.
ಚಪ್ಪಲಿ ಕೊಡ್ಸ ಕೊಡ್ಸೋದು ಬರೀ ಕೊಡ್ಸಕ್ ಹೋಯ್ತಾನೆ.
ಎಲ್ಲರಿಗೂ ಚಪ್ಪಲಿ ಕೊಡಿಸ್ತಾನೆ, ಹೆಂಗ್ ಕೊಡಿಸ್ತಾನೆ? ಆದ್ರೆ ನಾವೊಂದು ತೆಗೆಸ್ಕೊಳ್ಳಲ್ಲ ಅವನು.
ಇವ್ನು ಇನ್ನು ಇನ್ನೂ ನೋಡಿಲ್ಲ ನಾನು ಬಟ್ಟೆ ತಂದಿರೋದಲ್ವಾ.
ಹಾ,
ಯೂಶುವಲ್ ಸ್ಪಾಟ್ ನಾವು ಐರನಿಗೆ ಕೊಡ್.
ಹಾಸನ್ ಕಡೆ ಪ್ರಯಾಣ ಬೆಳೆಸಿದೀವಿ. ಇನ್ವಿಟೇಷನ್ ಕಾರ್ಡ್ ಕೊಡಲು ಹೋಗ್ತಾ ಇದೀವಿ.
ಈಗ ಭಾಸ್ಕರ್ ಅವ್ರು ಜಾಯಿನ್ ಆಗಿದ್ದಾರೆ. ಈಗ ನೆಕ್ಸ್ಟ್ ಪ್ರೋಗ್ರಾಮು ಉದಯ್ ಅವ್ರ ಅಜ್ಜಿನ ಪಿಕಪ್ ಮಾಡಬೇಕು, ಮತ್ತು ಅವರು ಅವ್ರ ಅತ್ತೆಗೆ ಸೀರೆ ಕೊಡಬೇಕು, ಆಮ್
ಹ್ಮ್ ಫಸ್ಟ್ ಸೀರೆ ಕೊಡ್ಬೇಕು ನಾವು ಅತ್ತಿಗೆ.
ಅತ್ತಿಗೆ ಕಣ,
ಅತ್ತಿಗೆಗೆ ಸಾರಿ ಸಾರಿ ಅತ್ತಿಗೆಗೆ ಸೀರೆ ಕೊಡಬೇಕು, ಆಮೇಲೆ ಮ ಫ್ರೆಂಡ್ ಮದುವೆಗೆ ಹೇಳ್ಬೇಕು, ಪಿಕಪ್ ಮಾಡಬೇಕು.
ಹ್ಮ್
ಇಷ್ಟೆಲ್ಲ ಕಾರ್ಯಕ್ರಮ ಇದೆ. ಆದರೂ
ನಾನು ಇನ್ನೂ ಫ್ರೀ ಆಗಿಲ್ಲ, ಇನ್ನೂ ಕೆಲಸ ಮಾಡ್ತಾನೆ ಇದ್ದೀನಿ.
ಅವ್ರು ಫ್ರೀ ಆಗದಿದ್ದಕ್ಕೆ ನಮಗೆ ಅಪರೂಪಕ್ಕೆ ಕಾರ್ ಕೊಟ್ಟಿದ್ದಾನೆ, ನಾವು ಹೋಗ್ತಿದ್ದೀವಿ. ಇಲ್ದವ್ರು ಅವ್ನು ಯಾರಿಗೂ ಡ್ರೈವ್ ಕೊಡಲ್ಲ, ಅವ್ನು ಯಾರಿಗೂ ಡ್ರೈವ್ ಕೊಡಲ್ಲ.
ಇದಂತ ಒಪ್ಪುವಂತ ಮಾತು ಬಿಡಿ,
ಅದಕ್ಕೆ ನಾವು ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಕೂತಿದ್ದಾರೆ.
ಮಾತಾಡ.
ಅವ್ರು ಮಾತಾಡಲ್ಲ,
ಏನು
ಮಾತಾಡಿದ್ರೆ ಮುತ್ತುದ್ರು ಚೆನ್ನಾಗಿ ಆಡ್ತಾವ.
ಅಫಿಷಿಯಲ್ ಅವರು ಮಾತಾಡಿದ್ರೆ ಮುತ್ತುದ್ರುತ್ತೆ.
ಇನ್ನೇನು ಹಾಸನ ತಲುಪ್ತೀವಿ. ನಮ್ಮ ಕೆಲಸ ಇನ್ನೂ ಮುಗಿತಾ ಇಲ್ಲ. ಕೆಲಸ ಮುಗಿಸಿ ಫಸ್ಟು ಪ್ರಿಂಟ್ ಕೊಟ್ಟು ನಮ್ಮ ಅತ್ತಿಗೆ ಮನೆಗೆ ಹೋಗಿ ಆಮೇಲೆ ನಮ್ಮ ಅಜ್ಜಿ ಪಿಕ್ ಮಾಡ್ಕೊಬರ್ಬೇಕು. ಜ್ಯೂಸ್ ಜ್ಯೂಸ್ ಗೀಸು ಸ್ಟಾಪ್ ಹಾಕೋ.
ಓಕೆ, ಏನು ಜ್ಯೂಸು?
ಮಾಮೂಲಿ ಜ್ಯೂಸ್ ಕಣ, ಹಣ್ಣಿನ ಹಣ್ಣಿನ ಜ್ಯೂಸು.
ಮಾಮೂಲಿ ಜ್ಯೂಸಾ? ಓಕೆ, ಹಣ್ಣಿನ ಜ್ಯೂಸಾ ಇಲ್ಲ ಇದು ಯು ಎಸ್ ಎ ಜ್ಯೂಸ್ ಅಂತ ಕೇಳಿ.
U S A juice P S A juice ಏನೂ ಇಲ್ಲ, ಹಣ್ಣಿನ ಜ್ಯೂಸು.
ಸ್ಕೂಲ್ ಫ್ರೆಂಡ್ಸ್ ನಾವೆಲ್ಲ.
ಈಗ ಹಾಸನದಿಂದ ಅಜ್ಜಿ ಪಿಕ್ ಮಾಡ್ದವು. ಉದಯ ಅವ್ರ ಅಜ್ಜಿ ಇವರು. ಅಜ್ಜಿ ಕಡೆ ತಿರುಗಿ
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ
ಅಜ್ಜಿ ಹಾಯ್ ಮಾಡಿ.
ಇವರೇ. ಆಯ್ ಮಾಡಿ ಅಜ್ಜಿ, ಹಿಂಗನ್ನೇ ಕೈಯ.
ಆಯ್ ಮಾಡಿ ಆಯ್ ಮಾಡಿ.
ಹಾಂ ಅಷ್ಟೇ ಸಾಕು.
ಓಕೆ. ಉದಯರ್ದು ಈಗ ಅವ್ರ ಅತ್ತಿಗೆ ಮನೆಗೆ ಹೋಗ್ತಿದ್ವಿ. ಉದಯರ ಅತ್ತಿಗೆ ಮನೆಗೆ ಅದೇನೋ ಹಿರಿಯರಿಗೆ ಸೀರೆ ಕೊಡೋಕ್ಕೆ ಒಂದು ಹತ್ತು
ಹ್ಞೂ
ಹಾಸನ ಎಲ್ಲ ಪ್ರಿಂಟ್ ಕೊಟ್ಟು ಮುಗಿಸಿ
ಹಾಸನ ಎಲ್ಲ ಪ್ರಿಂಟ್ ಕೊಟ್ಟು ಮುಗಿಸಿ
ಇವಾಗ ಆಲೂರು ಕಡೆಗೆ ಹೋಗ್ತಾ ಇದ್ವಿ. ಇಲ್ಲ ಜ್ಯೂಸೇ ಕೊಡಿಸ್ತಿಲ್ವಲ್ಲ ಭಾಸ್ಕರಂಗೆ?
ಜ್ಯೂಸ್ ವಿಡಿಯೋಗೆ ಮಾತ್ರ. ಜ್ಯೂಸ್ ಏತ್ಗೆ ಬಸ್ಕ?
ಜ್ಯೂಸ್ ಕೊಡ್ಲಿ ಕೊಡಿಸ್ತಿಲ್ವಲ್ಲ?
ಜ್ಯೂಸ್ ಸುಮ್ಮನೆ ಅಲ್ಲಿ ವೀಡಿಯೋ ಮಾಡೋಕ್ಕೆಲ್ಲ ಆಗಲಿ, ಇವನು ಹೇಳ್ಕೊಳಕ್ಕೆ ಹೇಳೋನಷ್ಟೇ, ಯಾವ ಜ್ಯೂಸು ಇಲ್ಲ ಏನೂ ಇಲ್ಲ.
ಹಾಂ ಹಾಂ
ಕೊಡಿಸ್ತೀನಿ ಬಾರೋ ಮುಂದೆ,
ಕೊಡಿಸ್ ಹಾಂ ಕೊಡಿಸ್ತೀರಿ ಉದಯ್ ಶಂಕರ್?
ಕೊಡಿಸ್ತೀನಿ ಕೊಡಿಸ್ತೀನಿ.
ಅಜ್ಜಿಯವ್ರಿಗೆ ಕೊಡಿಸ್ಬೇಕು ಮೇನು.
ಹ್ಞೂ ನೋಡಿ ಆಮೇಲೆ ಡ್ರೈವಿಂಗು ಹೇಳಿಲ್ವಾ, ಹಾಸನ ಗಂಟೆ ಬರೋ ಗಂಟೆ ಅಷ್ಟೇ ಅಲ್ಲೇ ಸೈಡ್ಗೆ ಹಾಕಿ ಇಸ್ಕೊಂಡವ್ರೆ.
ಹಾಂ, ಹಿಂದೆ ಇದೆ ಅಷ್ಟೇ ಡ್ರೈವಿಂಗು. ಫುಲ್ ಫ್ರೀ ಆಗಿದ್ದಾರೆ ಹುಡುಗ ಈಗ. ಅವ್ರಿಗೆ ಏನು ಗೊತ್ತಾ, ಡ್ರೈವಿಂಗ್ ಅವರು ರ್ಯಾಶ್ ಹೊಡೆದು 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 ನಮ್ಮಂತೆ ಸ್ಮೂತ್ ಡ್ರೈವಿಂಗ್ ಅವ್ರಿಗೆ ಇಷ್ಟ ಆಗಲ್ಲ.
ಫ್ರೀ ಏನಿಲ್ಲ ಕಣಪ್ಪ,
ಇಷ್ಟ ಆಗಲ್ಲ, ಸಖತ್ ಇರಿಟೇಟ್ ಆಗುತ್ತೆ.
ತಪ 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 ಚೇಂಜ್ಬೇಕು, ಇರಿಟೇಟ್ ಆಗುತ್ತೆ.
ಎಲ್ಲ ಇಲ್ಲ,
ಅದಕ್ಕೋಸ್ಕರ ಕೊಟ್ಟಿದ್ದಾರೆ.
ಹ್ಞೂ
ಈಗ ಹೋಗ್ತೀವಿ, ಇನ್ನು ಹದಿನೈದು ಇನ್ನು ಹದಿನೈದು ನಿಮಿಷ.
ಅವೆಲ್ಲ ಅನುಸರಿಸ್ಬೇಡಿ.
ಬಾಯ್. ಅಜ್ಜಿಯವ್ರು ನಗಾಡ್ತಿದ್ದಾರೆ ನಮ್ಮ ಫನ್ ಫನ್ಗೆ.
ಅಜ್ಜಿ ಕವರ್ ಮಾಡ್ಕೊಡಿ.
ಏನು ಹುಡ್ಲಿಂಗ ಆಡ್ತಾವ್ರೆ ಅನ್ಕೊತೈತೆ ಅಜ್ಜಿ.
ಅಜ್ಜಿ ಎಲ್ಲಿ ಮೊಮ್ಮಗನ ಮದುವೆ ಬಂದಿದ್ರು? ಮೊಮ್ಮಗ, ಹ್ಞೂ ಮೊಮ್ಮಗನ ಮದುವೆ.
ಇವತ್ತು ಬರ್ತಾ ಇದ್ದೀರಲ್ಲ ಅಜ್ಜಿ ನೀವು, ಹಾಂ ಒಂದು
ಮೊಮ್ಮಗನ ಮದುವೆ
ಓ
ವಾರದ ಮುಂಚೆನೇ ಬರಬೇಕು ನೀವು.
ವಾರದ ಮುಂಚೆನೆ ಬರ್ಬೋದಲ್ವಾ?
ಏನ್ ಮಾಡಕಪ್ಪ ನಾನು?
ಏನ್ ಮಾಡಕ್ಕೆ?
ಏನ್ ಕೆಲಸ ಮಾಡಕ
ನೀವೇ ನಿಂತು ಎಲ್ಲ ಹೇಳಿ ಹಿರಿಯರು.
ಮೊಮ್ಮಗನ ಮದುವೆ ಮಾಡಲ್ವಾ?
ಶಾಸ್ತ್ರ ಹೇಳ್ಕೊಡ್ಬೇಕು ಹಿಂಗ್ ಮಾಡ್ಬೇಕು ಅಂತ. ಅಜ್ಜಿ ಮುಂದಿನ ವರ್ಷ ಒಂಜ ಅಂಜನ್ ಮದ್ವೆ ಅರೆ ಹೆಣ್ಣು ನೋಡಿದೀವಿ.
ಈಗ? ಓ ನೋಡಿದ್ದೀರ ನೋಡಿದ್ದೀರಾ?
ನಿಜ
ಏ ಇಲ್ಲ ಅಜ್ಜಿ ಸೀರಿಯಸ್. ಅವನ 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 ಹಂಗೆ ಒಂದು ಸ್ವಲ್ಪ
ಸುಳ್ಳು ಸುಳ್ಳು ಹೇಳ್ತೀಯಲ್ಲ.
ಇಲ್ಲ ಕಣ, ಅವ್ರ ಅಮ್ಮನೂ ಹಂಗೆ ಆದ್ಲು ಮೊನ್ನೆಯ.
ಏನಂತ?
ನಾನು ಒಂದು ಎರಡು ವರ್ಷ ಬಿಟ್ಟು ಮಾಡ ಅಂದೆ. ಇಲ್ಲ ಕಣಕ್ಕ ಮುಂದೆ ಮಾಡ್ಬಿಡ್ತೀವಿ ಅದು.
ನೋಡಿದಾರಂತ ಹೆಣ್ಣ.
ಏನಪ್ಪ ಅಯ್ಯ ಏನು ಹೇಳಲೇ ಇಲ್ಲವ, ನೀವು ತಲೆ ತಿಂತಾನೆ. ಏ ಬಿಡ ಅವನತ್ತಾಗಿ. ಅಪ್ಪ ಕವ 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 ಬೇಡ ಕಣ.
ಅಜ್ಜಿ ಇಲ್ಲಿಂದ ನಿಮ್ಮೂರು ಹಿಂಗೆ ಇದೇ ರೋಡ ಬರ್ಬೋದಾಯ್ತಾ?
ಹಿಂಗೆ ಹಿಂಗೆ ಹೋಗತ್ತಾನೆ ಮಡಬ್ಲಿ.
ಇದೇ ನೋಡು
ಹಾ
ಸೊ ಸುಮ್ಮನೆ ಬಸ್ ಹತ್ ಬಂದಿದ್ದಾಯ್ತು ನೀವು ಮತ್ತೆ.
ನೀನ್ ನನಗೆ ಫೋನ್ ಮಾಡೋದಲ್ಲ, ಚೈತ್ರಕ್ಕೆ ಫೋನ್ ಮಾಡ್ಕೊಂಡು
ತೋದ ಮದುವೆ. ಆ ಚೈತ್ರಕ್ಕೆ ಯಾವತ್ತೂ ಮಾಡಿ ಇವತ್ತು ಮಾಡಿದ್ಲಲ್ಲ.
ಯಾವತ್ತು ಮಾಡಿದ್ರೆ ಇವತ್ತು ಮಾಡಿ ನನಗೆ ಗೊತ್ತಲ್ಲ.
ಹ್ಞೂ ಯಾವತ್ತೂ ಮಾಡಿದ್ಯಲ್ಲಪ್ಪ.
ಯಾರು ಮಾಡ್ದವ್ರ ಒಟ್ಟಿನಲ್ಲಿ ನೀನು ಬಸ್ಸಲ್ಲಿ ಬರಂಗ್ ಮಾಡಾರೆ.
ಹಂಗ ಆ ನಂಬರ್ ಬ್ಯಾಡಿ ನೀವು.
ಸುಮ್ಮನೆ ಅರ್ಧ ಗಂಟೆ ಹಳೆ ಬಸ್ ಸ್ಟ್ಯಾಂಡಲ್ಲಿ ಹುಡ್ಕಂಗೆ ಮಾಡಿದ್ರು
ಸರ್ ಮದ್ವೆ
ಅದಕ್ಕೆ ಅವತ್ತೇ ಬರಬಾರ್ದ ಅನಿಯಣ್ಣನ ಜೊತೆ? ಅನಿಯಣ್ಣ ಅಮ್ಮ ಬಂದಿದ್ರಲ್ಲ ಅವಾಗ್ಲೇ.
ಅಯ್ಯೋ ನಿಮ್ಮ ಅಮ್ಮ ಏನಂದು ಗೊತ್ತಾ, ನಾ ಎಲ್ಲೆಲ್ಲ ಹೋ ಇನ್ನೇನು ಇಬ್ರು ಎಲ್ಲೆಲ್ಲ ಹೋಗ್ಬೇಕು.
ಹ್ಮ್ ಎಲ್ಲೆಲ್ಲ ಹೋದ್ರೆ ಹಿಂದೆ ಕೂತ್ಕೊಳ್ಳುವೆ, ನೀನೇನ್ ಮಾಡುವೆ?
ಹ್ಞೂ ನಾನು ಹ್ಞೂ ನಾನು ಇವ್ರು ಬೇಡ ಅಂದ್ರು ನಾವು ಹುಡುಗರು.
ನೀನು ಕಾರ್ ಓಡಿಸಿವ? ಅದಕ್ಕೆ ನೀನು ಊರಲ್ಲೇ ಇರೋ ಅಂದ್ರೆ ಇವತ್ತೇ ಯಾಕೆ ಓಡ್ ಬಂದಿದ್ದಿ ಬಸ್ ಹತ್ಕೊಂಡು?
ಸೊ ನನಗೆ ಚೈತ್ರ ಕಣ ತಲೆ ತಿಂದಳು.
ಮನೆ ತಕ್ಕೆ ಬಂದು ಕರ್ಕೊಬರೋಣ ಅಂತ ಇದು ಮಾಡ್ತಿದ್ದು.
ಚೈತ್ರಕ್ಕಂಗೆ ಹೊಡಿ ಫೋನ್ ಮಾಡಿ ಬೈ.
ಬೋರ್ ಫೋನ್.
ಉದಯವ್ರವ್ರ ಅತ್ತಿಗೆಯವರಪ್ಪ ನಿಂತಿದ್ದಾರೆ. ಅವ್ರ ಮನೆ ಸೀರೆ ತಗೊಂಡು ಕೊಡಕ್ಕೆ ಹೋಗ್ತಿದ್ದೀವಿ.
ಬನ್ರೋ.
ಬೇಡ ಹೋಗ್ಬಾ.
ಬರಲ್ಲ.
ಉದಯವರು ಬಿಡ್ತಾ ಇಲ್ಲ, ಹೋಗ್ತಿದ್ದೀವಿ. ಅಜ್ಜಿ ಫ್ರೆಂಡ್ ಮನೆ ಇದು.
ನಮ್ಮ ಅಜ್ಜಿ ನಮ್ಮ ನಾವು ಯಾವ ಬೀಗರ ಮನೆಗೆ ಬಂದು ನಮ್ಮ ಅಜ್ಜಿ ನಮ್ಮ ಅಜ್ಜಿ ಫ್ರೆಂಡ್ ಅಲ್ಲಲ್ಲ, ಅಜ್ಜಿ ಫ್ರೆಂಡ್ ತರ್ಸಲ್ಲಿ.
ಅಜ್ಜಿ ಫ್ರೆಂಡ್ ಮನೆ ಇದು.
ಯಾವ್ದ ನಮ್ಮೂರ್ ಅಲ್ಲ, ನಮ್ಮೂರಿಂದ ಇಲ್ಲಿಗೆ ಎಣ್ಣೆನ ನಮ್ಮ ಅಮ್ಮನೂರಿಂದ ಇಲ್ಲಿಗೆ.
ಹೌದಾ?
ಅಜ್ಜಿಯವ್ರ ಊರು.
ಅಜ್ಜಿಯವ್ರ ಊರು.
ಏನವಾ ನಮ್ಮ ಅಜ್ಜಿದಿರು.
ಫೋಟೋ ತಕ್ಕತ್ತಿದ್ದಾರೆ. ಸೀದನ
ಸೀದಾ ಹಚ್ಕೋದ.
ಸೀದಾ ಆಚೆಗೆ ಹೋದ್ನಾ? ಅವು ಇವಳಲ್ಲಿ ಪುಟ್ಟಿ ಪಾಪ ಎಲ್ಲಿ?
ಬಾರೆ ಬಾರೆ, ಮಾತು ಕಡಿಮೆ ಮಾಡ್ಕೊಂಡು.
ಏಯ್ ಏನೇ ಏನು ಏನು ಹುಡುಕ್ತಾ ಇದೀಯಾ?
ಅವ್ರ ಅಜ್ಜಿ ಹುಡುಕ್ತಿದ್ದಾಳೆ.
ಅವಳಿಗೂ ಹುಷಾರಿಲ್ಲ.
ಏನು ಹುಡುಕ್ತಾ ಇದೀಯಾ?
ಮೊನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದು ಜ್ವರ.
ಕುಮಾರ್ ಹೇಳ್ತೀನಿ ಪಾ ಆಲೂರಲ್ಲಿ ಇದ್ದಾಳಂತೆ. ನಾ ಬಸ್ಸಿಗೆ ಬಂದು ಅವ್ರ ಮನೆ ತರ
ಏಯ್ ನೋಡಿ ಇಲ್ಲಿ ನೋಡಿ, ಇವಳು ನೋಡಿ, ಇವಳು ನೋಡು.
ನೋಡ್ತೈತೆ.
ಇವಳು ಜ್ಯೂಸ್
ನೋಡಿ ಅಲ್ಲಿ ಅತ್ಲಾಗ ಅತ್ಲಾಗ.
ಏಯ್ ಏನೇ ಮಾಡ್ತಾ ಇದೀಯಾ? ಅದೇನದು ಸೀರೆ ಉಟ್ಕೊಂಡಿದ್ಯಾ?
ನೀನ್ ಬಸ್ ಸ್ಟ್ಯಾಂಡ್ ಆಗಿರೋದ?
ದಾವಣಿ ಹಾಕ್ಯಂಡ ದಾವಣಿ. ಸೋಮವಾರ
ಭಾನುವಾರ.
ಸೋಮವಾರ ಅಂತ ನಮ್ಗೆ ಹೇಳಿದ್ದು ನಿಮ್ಮ ಅಪ್ಪಾಜಿ ಸೋಮವಾರ ಅಂತ ಹೇಳಿದ್ರಲ್ಲೇ.
ಅಜ್ಜಿ ಟ್ರಿಕ್ಸ್ ಯೂಸ್ ಮಾಡ್ತಾರೆ.
ಬಾಯ್ ಬಿಡ್ಸಕ್ ನಿಜ ಬಾಯ್ ಬಿಡ್ಸಕ್.
ಅವಲ್ಲ ಅವರವಲ್ಲ.
ನಮ್ಮ ಅಲ್ಲಿ ದೂರ.
ಅಲ್ಲಿ ದೂರ ಅದು ಭೈರಪ್ಪ ಭೈರಪ್ಪ.
ಒಡೆಯವಂತೆ ಮಗ.
ಯಾವ ದೇವ್ರಿಗೆ?
ಇವ್ರು ಬೀಗ್ರೂಟಕ್ಕಲ್ವಾ?
ಆದ್ರೆ ದೇವ್ರಿಗೆ ಹೊಡ್ಕೊ ಬರ್ತಾರೆ, ಇಲ್ಲಿ ಬಾಕಿನ ಮಠನ ಕ ದುಡ್ಡು ತತ್ತಾರೆ.
ಗೀತಾ ಮಗ.
ಮಾತುಕತೆ ಎಲ್ಲ ಮುಗಿಸಿದೀವಿ, ಮುಂದುವರಿಬೇಕು. ಅವ್ರು ಬಿಡ್ತಾ ಇಲ್ಲ. ಅಜ್ಜಿ ಬನ್ನಿ, ಆಮೇಲೆ ಬಾ ಭಾನುವಾರ ಬಂದು ಕುತ್ಕೊಂಡ್ ಮಾತಾಡೋದು.
ಭಾಳ ಕುಟುಂಬ.
ಏನ್ ಮಾತಾಡ್ತಾ ಇದ್ದೀನಿ ಕುತ್ಕೊಳ್ಳಿ.
ಇವತ್ತಿಗೆ ಮುಗಿಯಲ್ಲ. ಅಲ್ಲ, ಅವ್ರ ಜೊತೆನೆ ಊರಿಂದ ಬಂದವ್ರೆ, ಇನ್ನೂ ಮಾತು
ಬಸ್ ಒಂದೇ ಬಸ್ಸಲ್ಲಿ ಬಂದಿದ್ರೆ ಮತ್ತೆ ಮಾತಾಡ್ತಾ ಕೂತಿದ್ದೆ ಇಷ್ಟೊತ್ತು.
ಅಣ್ಣ ಬರ್ತೀವಿ, ಬಾಯ್.
ನಿಮ್ದೇ ನಿಮ್ದೇ ನೀವು ಮಾತಾಡ್ತಾ ಇದ್ದೀರ, ನಿಮ್ ಪಾಡು ನೀವು. ಅದೇನ್ ಮಾತಾಡೋ ಬೇಗ, ಕಿಟಕಿ ಇಳಿಸಿದ್ದೀನಿ.
ಏನಂತೆ?
ಅಲ್ಲ, ಅದೇನೋ ಕಿಟಕಿ ಇಳಿಸಿ ಮಾತಾಡ್ತೀನಿ ಅಂದ್ರೆ ಮಾತಾಡು. ಹೊರಡದಾ?
ಹ್ಞೂ ಕನ್ನಡಿಯ ನೀನು.
ಬತ್ತೈತ್ ಬತ್ತೈತ್ ನೋಡ ನಿನ್ ತಂಗಿ.
ತಂಗಿನಾ? ಸ್ವಂತ ತಂಗಿನಾ?
ಹ್ಞೂ ತಂಗಿ ತಂಗಿ.
ಅಜ್ಜಿ ತಂಗಿ.
ಅದಕ್ಕೆ ಇಬ್ರು ಒಂದೇ ತರ ಇದ್ದೀರ.
ಓಡು ಬತ್ತೀಯ?
ಬರ್ತೀನಿ ಅಜ್ಜಿ.
ನಾಲ್ಕು ಜನ ನಾವು.
ಬರೀ ಹೆಣ್ಮಕ್ಳೆಯಾ?
ಹೆಣ್ಮಕ್ಳು ಗಂಡು ಮಕ್ಳು ಮೂರು ಜನ.
ಹಾಂ,
ನಾನು ಯಾರನ್ನೂ ನೋಡಿಲ್ಲ ಅವ್ರು ಊರು ಬಿಟ್ರೆ.
ಮೂರು ಜನ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು.
ನಾವು ಚೌಟ್ರಿಗೆ ಅವತ್ತು ಇಲ್ಲೇ ಬರೋದು.
ತೋರ್ಸೋಕ್ ಮರ್ತೇ ಹೋಯ್ತು.
ಫೈವ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ.
ಫೈವ್ ಹಂಡ್ರೆಡ್ ಮೀಟರ್ಸ್
ಕನ್ನಡದಲ್ಲಿ ಐನೂರ
ಐನೂರ
ಐನೂರು ಅಷ್ಟೇ, ಇನ್ನೇನು ಫೈವ್ ಹಂಡ್ರೆಡ್
ಐನೂರು ಮೀಟ್ರು, ಐನೂರು ಮೀಟ್ರು ಅಷ್ಟೇ ಕನ್ನಡದಲ್ಲಿ.
ನೋಡಿ. ಹಿಂಗೆ ಬರೀ ನಾ
ಆಸೆ.
ಹಿಂಗೆ ಬರೀ ನಾಟಕ ಹೊಡ್ಕೊಂಡು ವಿಡಿಯೋಗೆ ಇವನ್ ಬರ್ತಾನೆ ಅಂತ ಅವನೇ ಮೊಬೈಲ್ ಇಟ್ಕೊಂಡ್ಬಿಟ್ಟವನೆ.
ನಾಟಕ ಹೊಡ್ಕೊ ಬತ್ತಲ್ಲ, ಬರೀ ಬರೀ ನಾಟಕ ಹೊಡಿ ಅಂದ್ರೆ ಹೊಡಿ. ನಾಚಿಕೆ, ಅಷ್ಟು ನಾಚಿಕೆ.
ಹಾ
ಏನ್ ನಾಚಿಕೆ ಭಾಸ್ಕರ್ ಅಲ್ಲ, ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ಮಾತಾಡ್ತೈತೆ.
ಅಜ್ಜಿ ಮಾತಾಡೋದು, ಅಜ್ಜಿ ಡಿನೇ ಮೀರಿಸ್ತೈತೆ. ಡಿ ಕಾಂಪಿಟೇಷನ್ ಮಾಡೋರು ಯಾರು ಇರ್ತಿಲ್ಲ.
ಅಲ್ಲ, ಒಂದ್ಸತಿ ಏನಾಗಿತ್ತು ಗೊತ್ತಾ, ನಮ್ಮ ಅಜ್ಜಿ ಊರಲ್ಲಿ ದೇವಸ್ಥಾನದ ಓಪನಿಂಗ್ ಇತ್ತು.
ಹಾಂ ಹಾಂ
ದೇವಸ್ಥಾನದ ಓಪನಿಂಗ್ ಇತ್ತಲ್ಲ, ಮಾವ ಕಟ್ಸಿದ್ದು ಬಿಲ್ಲಿಂಗೇಶ್ವರ. ಅವಾಗ ನಮ್ಮ ಅಣ್ಣ ಹೊಸ ಬಟ್ಟೆ ತಗೊಂಡಿದ್ದ, ಪ್ಯಾಂಟ್ ಟಾರ್ನ್ ಜೀನ್ಸ್.
ಹಾಂ
ಆಗ ಟಾರ್ನ್ ಜೀನ್ಸ್ ತಗೊಂಡಿದ್ದ, ಅದು ಹಾಕೊಂಡಿದ್ದ.
ಹಾಂ ಹ್ಞೂ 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 ಹ್ಞೂ
ನಮ್ಮ ಅಜ್ಜಿ ಕರೆದ್ಬಿಟ್ಟು ಅದೇ ಅರ್ಧೋಗಿರೋ ಪ್ಯಾಂಟ್ ಹಾಕೊಂಡಿದ್ದೆ, ಎರಡ್ ಸಾವಿರ ರೂಪಾಯಿ ತಗೋ ಅಂತ ಕೊಟ್ಕಳ್ಸಿತ್ತು, ಹೊಸ ಪ್ಯಾಂಟ್ ತಗೋಬಾ ಅಂತ.
ಎಜಿ ಕೊಟ್ಟಿದ್ದ.
ಎರಡ್ ಸಾವಿರ ರೂಪಾಯಿ ಕೊಟ್ಟು
ಓ ಎರಡ್ ಸಾವಿರ ರೂಪಾಯಿ ಕೊಡ, ಅದೇನು ಈ ಅರ್ಧೋಗಿರೋ ಪ್ಯಾಂಟ್ ಹಾಕಿ ಓಡಾಡ್ತಿದ್ದೆ ಬಾಯ್ಲಿ ಅಂತ, ಹೊಸ ಪ್ಯಾಂಟ್ ತಗೋಬಾ ಅಂತ ದುಡ್ಡು ಕೊಟ್ಟು ಕಳ್ಸಿ ಇಸ್ಕೊಂಡಂತ ಇಸ್ಕೊಂಬಿಟ್ಟು ಹಾ ಸರಿ ಬಿಡು ಅಂತ. ಆಮೇಲೆ ನಮ್ಮ ಅಣ್ಣ ಹೇಳದಂತೆ ಅದೇ ಬರೋದೇ ಹಂಗೆ ಅಂತ.
ಚೇಂಜ್ ಮಾಡೋರು.
ಲೆನ್ಸ್ ಕಾರ್ಟ್ ಇತ್ತು ಅಂತ ಬಂದ್ರೆ ಇದು ಯಾವ್ದೋ ಲೆನ್ಸ್ ಸಟ್ಟಾಗ್ಬಿಟ್ಟೈತೆ. ಎಲ್ಲೈತೆ ಹೊಸ, ಮತ್ತೆಲ್ಲಿ ಮಾಡಾರ ಲೆನ್ಸ್ ಕಾರ್ಟ್ನ? ಚೇಂಜ್ ಮಾಡ್ಬಿಟ್ಟವ್ರೆ.
ಚೇಂಜ್ ಮಾಡ್ಬಿಟ್ಟಾರೆ, ಮಾರ್ಕೆಟಿಂಗ್ ಇಲ್ಲ.
ಗಾಗಲ್ಸ್ ತಗೋಬೇಕು ಅಂತ ಬಂದ, ಹಾಸನಿಂದ ಶೋರೂಮ್ ಕ್ಯಾನ್ಸಲ್ ಮಾಡ್ಬಿಟ್ಟಂತ. ಬಾರ ಹತ್ತ ಸಾಕು, ಹೋಯ್ತಾ ಕಾಫಿ ಕುಡ್ಕೊ ಹೋಗೋ ಹಂಗೆ. ಹೋಳಿ ಕೋರ್ಸ್
ಜ್ಯೂಸ್ ಕ್ಯಾನ್ಸಲ್ ಮಾಡ್ದಾ? ಜ್ಯೂಸಾ ಕಾಫಿಗೆ ಹೋದಾ?
ಅಜ್ಜಿ ಕಾಫಿ ಕುಡಿಬೇಕಂತ ಕಣ.
ಜ್ಯೂಸ್ ಕೊಡ್ತಾ ಇಲ್ಲ ಇನ್ನುವೇ.
ಇಲ್ಲ ಅಜ್ಜಿ ಕಾಫಿ ಕುಡಿಬೇಕಂತ ಕಣ.
ಆಯ್ತು ಆಯ್ತು.
ಕಾರ್ತಿಕ್ ಅವರೇ ಜ್ಯೂಸ್ ಕೊಡಿಸ್ತೀವಿ ಅಂತ ಹೇಳಿ ಕಾಫಿ ಕೊಡ್ಸಕ್ಕೆ ಕರ್ಕೊಂಡ್ ಬಂದಿದ್ವಿ.
ಹೌದು, ಅಜ್ಜಿಯವ್ರಿಗೋಸ್ಕರ.
ಕಾಫಿ ಕುಡಿ. ಟೈಮು ವಾಚ್ ಕಟ್ಟಿಲ್ಲ, ಟೈಮ್ ಎಷ್ಟು?
ಟೈಮ್ ನಮ್ಮದು ವಾಚ್ ಇಲ್ಲ, ಮೊಬೈಲ್ ನೋಡೋದು.
ಬನ್ನಿ,
ಐದೂವರೆ, ಐದು ಮೂವತ್ತೊಂದು.
ಐದೂವರೆ ಆಗಿದೆ. ಅದಕ್ಕೆ ಕಾಫಿ ಕುಡಿಯವ ಅಂತ ಕರ್ಕೊಂಡ್ ಬಂದಿದ್ವಿ. ಹಿಂಗೆ ನಮ್ಮ ಅಜ್ಜಿ ಎಷ್ಟೆಷ್ಟು ಉದ್ದ ಆಯ್ತು, ಎಷ್ಟು ಚೆನ್ನಾಗಿ ಕಷ್ಟ ಸುಖ ಮಾತಾಡ್ತಾ ಕೂತವ್ರೆ. ಏನ್ ಮಾತಾಡ್ತಾ ಇದೀಯ ಮಗ?
ಅಜ್ಜಿ ಏನೇನೋ ಸ್ಟೋರಿ ಹೇಳ್ತೈತೆ, ಕೇಳ್ತಾ ಇದ್ದೀನಿ.
ತಿನ್ನಕ್ಕೇನೋ ಬೇಡವಾ?
ಏನ್ ನೋಡ ಊಟ
ಏನೊಂದು ಹೇಳ ನೀನೆ.
ಆರ್ಡರ್ ಮಾಡಿ ಒನ್ ಎಟರ್ನಿಟಿ ಲೇಟರ್ ಆನಿಯನ್ ಪಕೋಡ ಬಂದಿದೆ. ಹೆಂಗೆ ಚೆನ್ನಾಗಿಲ್ವಾ?
ತಿನ್ನು ತಿನ್ನು ನೀನು.
ಇನ್ನೂ ಕಾಫಿ ಏನು ಮಾಡ್ತಾರೋ ಗೊತ್ತಿಲ್ಲ. ಒಂದು ಇಪ್ಪತ್ತು ನಿಮಿಷ ಆಯ್ತಲ್ವ ಹೇಳಿ. ಫೈನಲಿ ಕಾಫಿ ಬಂತು. ಏನಿದು? ಏನಂತ ಇದೆಯಾ?
Yes,
ಎಸ್ಸಾ? ಏನು ಎಸ್ ಅಂದ್ರ?
sky board sky board
ಓ, ಸ್ಕೈ ಬರ್ಡ್ ರೆಸ್ಟೋರೆಂಟ್ ಹೆಸ್ರು ಹಾಕ್ಬಿಟ್ಟು ಕೊಟ್ಟಾರ. ಹುಷಾರ ಕುಡೀರಿ, ಬಿಸಿ. ಡಿ ಹೆಂಗಿದೆ ಕಾಫಿ?
ಸೂಪರ್ ಆಗಿದೆ, ಟ್ರೈ ಮಾಡಿ.
ಹಾಸನ್ ಕಡೆಗೆ ಏನಾದರೂ ಹೋಗ್ತಾ ಇದ್ರೆ ಸ್ಕೈ ಬರ್ಡ್ ಹತ್ರ ಬಂದು ಟ್ರೈ ಮಾಡಿ, ಬೆಸ್ಟ್ ಕಾಫಿ. ಭಾಸ್ಕರ್ ಹೆಂಗಿದೆ ಕಾಫಿ?
ಚೆನ್ನಾಗಿದೆ,
ಅಷ್ಟೇ. ಡಿ ಎಷ್ಟು ಚೆನ್ನಾಗಿ ಹೇಳ್ದೆ ನೋಡು. ಡಿ ಹೆಂಗಿದೆ ಕಾಫಿ?
ಸೂಪರ್ ಆಗಿದೆ. ಹಾಸನ ಕಡೆ ಬಂದಾಗ ಟ್ರೈ ಮಾಡಿ. ಶಾಂತಿಗ್ರಾಮ, ಶಾಂತಿಗ್ರಾಮ.
ಸಂಜೆ ಕಾಫಿ ಕುಡಿದು ಊರ್ ಕಡೆಗೆ ಹೊರಡ್ತಾ ಇದೀವಿ.
ಯಡಿಯೂರು
ಅತ್ತೋ
ನಾವು
ನಡಿ, ಅಜ್ಜಿ ಕೂತ್ಕೊಳ್ಳಿ.
ಹಾ ಹ್ಮ್ ಹೊರಡದ. ರೋಡಲ್ಲಿ ಹೋಯ್ತಾ ಒಂದು ಲ್ಯಾಂಬರ್ಗಿನಿ ಯಾರ್ದು ನೋಡ್ ಮಗ.
ಯಾರು ಇಳಿದ್ಬಿಟ್ರು
ನಾವು ಟೋಲ್ ಕಟ್ಟಿ ಹೋಯ್ತಾ ಇದ್ವಿ, ಕಾರ್ ನೋಡಿ ನಿಲ್ಸಿದ್ವಿ. ಹ್ಮ್ ಒಂದು ಬ್ಲಾಗ್ ಬಂದಿತ್ತಲ್ಲ, ರೈತರು ಹೆಂಗಾಗ್ಯಾರೆ ಶ್ರೀಮಂತರಾದ್ರು ಅಂತ.
ರೈತ ರೈತ ಹಾ ಇದು ಇಳಿಸ್ಬೇಕು ಅಂತ ಇದ್ರೆ ಇಳಿಸಿದ್ರು.
ಹೆಂಗಿದೆ ಲ್ಯಾಂಬೋರ್ಗಿನಿ, ಸಾಕಾಗಿದೆ. ಟಚ್ ಮಾಡ್ಬಿಡವ, ಲ್ಯಾಂಬೋರ್ಗಿನಿ ಟಚ್ ಮಾಡಿದ್ದೀನಿ. ಒಂದು ಅಲಾಯ್ ವೀಲ್ ದುಡ್ಡಲ್ಲಿ ನನ್ನ ಕಾರ್ ಬರುತ್ತೆ ಅನ್ಸುತ್ತೆ. D V twelve engine.
ನಿಮ್ಮ ಅಪ್ಪನ ಮನ ದೇವ್ರ ಊಟ ಊರಲ್ಲೇ ಮಾಡಿದ್ರಪ್ಪ. ಈಗ ಬೀಗ್ರೂಟ ನಿಮ್ಮ ಅಪ್ಪನ ನಿಮ್ಮೂರಲ್ಲೇ ಮಾಡಿದ್ರು.
ಯಾರನ್ನ ಯಾವೂರಲ್ಲಿ ಮಾಡಿದ್ರು? ನಮ್ಮ ಅಪ್ಪನ ಬೀಗ್ರೂಟನ?
ಹಾಂ,
ಅವಾಗೆಲ್ಲ ಇನ್ನು ಏನು
ಜೋರ ಮಾಡಿದ್ರ ಉದಯರ ಅಪ್ಪರ್ ಬಿಗ್ರುಟ ಅಜ್ಜಿ?
ಹ್ಞೂ, ಜೋರೇ ಮಾಡಿದ್ರು.
ಹ್ಮ್
ಒಂದಿನ ಹೋಗ್ಬಿಟ್ಟು ಹೆಣ್ಣು ನೋಡಕ್ ಹೋಗಂತೆ, ಬಿಸ್ಕೆಟ್ ಇಟ್ಟಿರ್ತಾರಲ್ಲ ಬಂದವ್ರಿಗೆ, ಎಲ್ಲ ಬಿಸ್ಕೆಟ್ ನಮ್ಮ ಅಪ್ಪನೇ ತಿಂದಾಕ್ತಂತೆ.
ಹ್ಮ್ ಹ್ಮ್
ಆಮೇಲೆ ಯಾರು ಹಿಂಗ್ ಬಿಸ್ಕೆಟ್ ತಿಂತಾರಲ್ಲ, ಗಂಡು ಯಾರು ಅಂತ ಬಂದು ಕೇಳಿದ್ರಂತೆ, ನಾನೇ ಗಂಡು ಅಂತ ನಮ್ಮಪ್ಪ. ಇರೋ ಬರೋ ಬಿಸ್ಕೆಟ್ನೆಲ್ಲ ತಿಂದಾಕ್ತಿತ್ತಂತೆ ಮಾತಾಡ್ಕ ಮಾತಾಡ್ಕೊಂಡು.
ನೋಡು, ಶನಿವಾರ ಸಂಜೆ ಬರಬೇಕು.
ಅದಕ್ಕೆ ಎಲ್ಲಿಗೆ ಹೋತ ಅದಕ್ಕೆ ಈಗ?
ಸಂಜೆ ಬನ್ನಿ, ದೇವ್ರು ಹೊರಡುತ್ತೆ. ಭಾನುವಾರ ಮದುವೆಗೆ ಐದುವರೆಗೆ ಒಂದು ಬಸ್ ಬರುತ್ತೆ, ಎಂಟು ಗಂಟೆಗೆ
ಧರ್ಮಸ್ಥಳಕ್ಕೆ ಕಳ್ಸಿದ್ರು,
ಹಾಂ,
ಒಂದು ಹೊರಡುತ್ತೆ.
ಧರ್ಮಸ್ಥಳಕ್ಕೆ ಕೊಡ್ರಿ ಇದು.
ಹ್ಞೂ, ಕಳಿಸಿದ್ವಿ.
ಯಾವ್ದಕ್ಕಾರ ಬನ್ನಿ.
ಹ್ಞೂ,
ಮಂಗಳವಾರ ಮಿಸ್ ಮಾಡಬೇಡಿ, ಮಂಗಳವಾರ ಮಿಸ್ ಮಾಡಬೇಡಿ.
ಮನೆ ಮನೆ
ಭಾರಿ ಅಂದರೆ ಅವ್ನು ತಪ್ಪು ಅಂದರೆ ಮನೆ ಪೂಜಾರಪ್ಪ ಮೇನ್ ತಪ್ಪು ಮಾಡಿರೋನು
ಬೀಗ್ರೂಟಕ್ಕೆ ಬೆಳಮನ್ ದೇವಸ್ಥಾನಕ್ಕೆ ಬನ್ನಿ, ಮತ್ತೆ ಕರಿಯಕ್ಕೆ ಬರೋಕ್ಕಾಗಲ್ಲ ಅಷ್ಟು ಹೇಳ್ಬೇಕು.
ಹಾಂ,
ಎಲ್ಲರ ಮನೆಗೂ,
ಎಲ್ಲ ನಮ್ಮೂರಿಗೆ ಹೇಳಿ,
ಈ ಪೂಜಾರಪ್ಪ.
ತೋಟದ ಮನೆಗೆಲ್ಲ ಹೇಳಿದ್ರ
ಆದ್ರೆ ಈ ಮನೆಗೆಲ್ಲ ಅಷ್ಟೆಲ್ಲ ಇದು ಮಾಡ್ಕೊಂಡು.
ತೋಟದ ಮನೆಗೆ ಹೇಳ್ಯಾರಂತೆ.
ಅವಾಗೆಲ್ಲ. ಫುಲ್ ಮದುವೆ ಡಿಸ್ಕಷನ್ ಹೆಂಗಿತ್ತು ಕಾರ್ತಿಕ್?
ಗೊತ್ತೈತೆ.
ಸೂಪರ್ ಆಗಿತ್ತು
ನಾವು ನಮ್ಮ ಜೊತೆ ಬರ್ತೀರಾ ನೀವು?
ಖಂಡಿತ.
ಮನೆ ಮನೆಗೆ ಹೋಗಿ ಹೇಳೋಕ್ಕೆ ಸಿದ್ಧತೆ ಮಾಡ್ಕೊತಾ ಇದ್ವಿ. ಹಾಂ, ಊರಿಗೆಲ್ಲ ಹೇಳ್ಬರ್ಬೇಕು ಇವಾಗ. ಗುರು ಹಿರಿಯರೆಲ್ಲ ಸೇರಿ ನಿಶ್ಚಯಿಸಿದಂತೆ ಪ್ರಿಂಟ್ ಕೊಡೋಕೆ ಹೋಯ್ತಾ ಇದ್ವಿ. ಮಗ ಇಲ್ಲಿದ್ದಾರೆ ನನ್ನ ತಮ್ಮ ಗುಮ್ಮಡಿ ಪುಲಕೇಶಿ ಕರ್ಕ ಹೋಯ್ತವನೆ.
ಹಾಂ
ನಮಗಂತೂ ನಮ್ಮ ಊರಲ್ಲಿ ಒಂದು ಮನೆನೂ ಗೊತ್ತಿಲ್ಲ. ಹೋಗಿ ಕೈಗೆ ಪ್ರಿಂಟ್ ಕೊಟ್ಟು ದಯವಿಟ್ಟು ಬನ್ನಿ ಅಂತ ಹೇಳೋಕ್ಕೆ ಭಾಸ್ಕರ್ ಮುಂದಾಳತ್ವ ವಹಿಸಿದೆಯಲ್ಲ, ಭಾಸ್ಕರ್ ಮುಂದಾಳತ್ವದಲ್ಲಿ ಹೋಯ್ತಾ ಇದ್ವಿ. ಏನಂತ ರೆಡಿ ಇದ್ರ ಬಗ್ಗೆ?
ಹೌದು, ಅವ್ನು ಮುಂದಾಳತ್ವ ಇದ್ರೆ ಕೆಲ್ಸಗಳು ನೀಟ್ ಆಗುತ್ತೆ.
ಒಂದೇ ಬಾಕಿ ಇರೋದು
ಹಿಂಗೆ ಹೆಂಗೆ ಹೇಳ್ತೀನಿ ನೋಡಿ,
ಸಾಂಪ್ರದಾಯಿಕವಾಗಿ ಹೇಳ್ಕೊಂಬನ್ನಿ ನೀಟಾಗಿ.
ಪ್ರಥಮ ಮನೆ.
ಸಂಪ್ರದಾಯ ಹೆಂಗೋಯ್ತ ನನ್ನ ತಮ್ಮ.
ತಮ್ಮ ಬಿಡೋ ಬೆಂಕಿ.
ಮೂರು ಡೈಲಾಗ್ ಕಲ್ತ್ಕೊಂಡನೆ.
ಹಾಂ, ಏನೇನು?
ಅದು ಏನೇನೋ ಅಂತ
ನೀನು ಇನ್ನೂ ಕಲ್ತ್ಕೊಳ್ಳಿಲ್ವಾ?
ಕಲ್ತ್ಕೊಂಡೆ.
ಏನು ಹೇಳು,
ಶನಿವಾರ ಒಂದು, ಭಾನುವಾರ ಒಂದು, ಮಂಗಳವಾರ ಒಂದು ಬನ್ನಿ ಅಂತ.
ನೀನು ಹೇಳ್ಬೇಕಣ.
ಆಮೇಲೆ ಏನ್ ಗೊತ್ತಾ, ಮತ್ತೆ ಹೇಳಕ್ ಬರಲ್ಲ, ಒಂದೇ ಸತಿ ಹೇಳಕ್ ಬನ್ನಿ.
ಒಂದು ಇಪ್ಪತ್ತು ಮನೆ ಹೇಳಿದ್ದಾರೆ.
ಹತ್ತು ಮನೆಗೆ ಹೇಳಿದ್ರು ಇನ್ನೂ ಉದಯ ಹೆಂಗೆ ಹೇಳೋದು ಅಂತ ಕಲೀನಿಲ್ಲ, ಚೇತುನೇ ಹೇಳ್ತಾ ಇರೋದು.
ಹಾಂ, ಹೌದು.
ಸರ್ ಮೇಲ್ಗಡೆಯಿಂದ ಒಂದು ಎಷ್ಟು ಮನೆ ಮುಗಿದ ಚೇತು?
ಉದಯ ಎಷ್ಟು ಮನೆ ಮುಗಿದ್ರಿ?
ಒಂದ್ ಹತ್ತು ಮನೆ ಮುಗ್ದಿದೆ.
ಒಂದು ಹತ್ತು ಮನೆ.
ನೀಟಾಗಿ ಹೇಳ್ತಾ ಇದ್ದೀರಾ?
ಅಯ್ಯೋ
ಖಂಡಿತ ನೀಟಾಗಿ ಹೇಳ್ತಾ ಇಲ್ಲ. ಎಲ್ಲ ಹೊಸ ಚಪ್ಪಲಿನ ಅಲ್ಲಿ ಇಲ್ಲಿ ಮದ್ವೆಗೆ ಹಾಕೊಂಡು ಹೋದ್ರೆ ನಾವು ಮದ್ವೆಗೆ ಹೇಳಕ್ ಹಾಕೊಂಡ್ ಬಂದಿದ್ದೀವಿ.
ಹಾಂ, ಯಾಕೆ ಸೌದೋಗುತ್ತು ಅಂತ ಚೇತ?
ಅಲ್ಲ, ಸೌದು ಹೋಯ್ತಾಯ್ತಂತೆ.
ಹಾ ಹ್ಮ್ ಮದ್ವೆಗೆ ಹೋಗೋ ಹೊತ್ತಿಗೆ ಸೌದೋಗ್ತದೆ.
ಹೌದಾ?
ಅಲ್ಲ, ಈಗ ಹೇಳಕ್ ಸವಿತಾ ಅಂತ ಸವಿತಾ ಅಂತ. ಯಾರ ಮನೆ?
ಯಾರ ಮನೆ?
ನಮ್ಮೂರಿನ ಬೆಲ್ಲ ಅವರ ಮನೆಗೆ ಈಗ ತಾನೇ ಪ್ರಿಂಟ್ನ ಕೊಟ್ಟು ಬಂದಿದ್ದೀವಿ.
ಹಾಂ ಚೇತ, ಏನಂತ ಹೇಳ್ದೆ?
Mission accomplish.
ಯಾಕೆ ನಾಯಿಗಳಿಗೆ ಹೇಳ್ತಾ ಇಲ್ಲ?
ನಾಯಿಗಳಿಗೆ ಈಗ ಹೇಳ್ತೀನಿ.
ಏ ಹೇಳ್ ಚೇತು, ಚೇತು ಏ
ನಾಯಿಗಳಿಗೆ ಹೇಳಕ್ಕೆ ನಾಯಿ ಒಂದ್ ಕರ್ಕೊಂಬರ್ಬೇಕು. ಅದ್ ಮೇಲ್ಗಡೆ ಮನೇಲಿದೆ.
ನೀ ನೀವು ಸಾಕಿಲ್ವ ಕರ್ಕೊಂಬರ್ಬೇಕಾಯ್ತು. ಅವು ಹೇಳ್ಕೊಳ್ಳೋದು ಅದೇ.
ಅದು ಕஷ்ಣದ ನೀರ್ ಹಾಕಿದೆ, ಬರಲ್ಲ ಈಗ.
ನಾಯಿಗೆ
ಹಸಿ ಮೈ ಚೇತು,
ಹಾ, ಸಂಜೆ
ಕಾರ್ ಬರ್ತೀನಿ
ಅದು ಬರಂಗಿಲ್ಲ ಹೊರಗಡೆಗೆ.
ಮುಸ್ಸಂಜೆ ಹೊತ್ತಲ್ಲಿ ಈಚೆ ಬರಲ್ಲ.
ಹ್ಞೂ ಹಾಂ
ಇವ್ರು ನಮ್ಮೂರಿನ ಹೆವಿ ಡ್ರೈವರ್.
ಸುಮ್ಮನಿರು.
ಇವಾಗ ಇವತ್ತು ಮನೆ ಐತಿ, ಏನೈತಿ ಹೇಳ್ರಿ?
ಅದು ಏನಾರು ಒಂದು ಸ್ವಲ್ಪ ಎನರ್ಜಿ ಡ್ರಿಂಕ್ ಏನಾರು ತಗೊಳ್ರಿ, ನಿಮ್
ಏನ್ರಿ
ಅಯ್ಯೋ ಆಯ್ತಲ್ಲ ಈ ಈಗ ಮದುವೆ ಕೆಂಟ್ರ ಆಯ್ತದಿ.
ನೋಡ್ತಾರೆ ನಮಗೆ ಸುಸ್ತಾಯ್ತಿತ್ತಲ್ರಿ.
ಹಾಸನದಲ್ಲಿ ಜ್ಯೂಸ್ ಕೊಡಿಸ್ತೀನಿ ಅಂದ್ರೆ ಎಲ್ಲಾರು ಕೊಡ್ಸಿದ್ರಿ.
ಟೀ ಕೊಡ್ಸು, ಕಾಫಿ ಕೊಡ್ಸುತ್ತಲ್ಲ.
ಡಿ ಇನ್ನೊಂದು ಸ್ವಲ್ಪ ಹೊತ್ತು ಚೇತು ಅದೇನು ಹೇಳು ಅಂತ ನೋಡಿನಿ.
ಹ್ಞೂ ಇನ್ನೇನು ಹೇಳಂತ ಅಲ್ಲೇ
ಇವರೇ ಚೇತನು
ಏನು
ಮಾತಾಡ್ಬೇಕು
ಏನ್ ಏನ್ ಹೇಳ್ದೆ ಹೇಳು? ಮೂರ್ ಪಾಯಿಂಟ್ ಮೂರ್ ಪಾಯಿಂಟ್ ನೆನ್ಪಿಟ್ಕೊಂಡಿದ್ದ ಹೇಳಿ.
ಮೂರು ಪಾಯಿಂಟ್ ಏನು ಹೇಳ್ದೆ ನೀಟಾಗಿ ಹೇಳು
ಹಾಂ,
ಇನ್ನೊಬ್ರು ಮನೆಗೆ ಹೋದ್ರೆ ನೆನಪು ಬರೋದು, ಈ ಮನೆ ಒಳಗ್ ನೆನಪು ಬರ್ತಾ ಇಲ್ಲ.
ಅಂತ.
ಮದುವೆ ಮನೆ ಅಂತ ಇದು ನಿಮ್ಮನೆ ಅನ್ಕೋ.
ಹ್ಮ್,
ಮಗ. ಒಬ್ರು ಇಲ್ಲ ಒಬ್ರು ಹೆಸರಿಡ್ ಕರೀಲಿಲ್ಲ, ಎಲ್ಲರನ್ನು ಮಾಮ ಮಚ್ಚಿ.
ನಮ್ಮನೆ ಅಂತಾನೆ ನೆನಪು ಬರ್ತಾ ಇಲ್ಲ, ನಮ್ಮನೆಯವ್ರಿಗೆ ಯಾಕೆ ಹೇಳ್ಬೇಕು ಅಂತ.
ಮಚ್ಚಿ
ಎಲ್ಲ ಫುಲ್ ಮಚ್ಚಿ ಕಣ ಊರಿಗೆ.
ಹ್ಮ್
ಅಗ್ನಲ್ಲ.
ಈಗ ಏನಾರು ಅನಿಸಿಕೆ ಹೇಳಿ.
ಇಷ್ಟೊತ್ತು ಸು ಸುಸ್ತಾಗಿ
ಹ್ಮ್
ಹ್ಮ್
ಊರೆಲ್ಲ ಪ್ರಿಂಟ್ ಹಂಚಿ ಬಂದಿದ್ದೀವಿ.
ಹ್ಮ್
ಹ್ಮ್
ಇನ್ನು ಎಷ್ಟು ದಿನ ಐತಿ? ಎರಡು ದಿನ ಐತೆ ಮದುವೆಗೆ. ಈಗಲೇ ಸುಸ್ತಾಗಿ ಹೋಗಿದ್ದೀನಿ, ಎರಡು ದಿನ ಏನಾಗುತ್ತೋ ಗೊತ್ತಿಲ್ಲ.
ಹ್ಮ್
ಹ್ಮ್
ಇವತ್ತಿನ ವ್ಲಾಗ್ ಇಲ್ಲಿ ಮುಗಿಸ್ತಾ ಇದ್ದೀವಿ.
ಹ್ಮ್ Chetan ಅವ್ರಿಗೆ special thanks ಹೇಳಿ.
ಶೇರ್ ಮಾಡಿ. I Chetan Chetan ಅವ್ರಿಗೆ ಸ್ಪೆಷಲ್ thanks.
ಹ್ಞೂ
ಹ್ಮ್
ನನಗೆ ಒಂದು ಮನೇನೂ ಗೊತ್ತಿದ್ದಿಲ್ಲ ಊರಲ್ಲಿ, ಎಲ್ಲ ಕರ್ಕೊ ಹೋಗಿ ತೋರಿಸ್ಬಿಟ್ಟು ಹೇಳ್ಸ್ಬಿಟ್ಟು ಬಂದವನೆ.
ಗೊತ್ತಿತ್ತಿಲ್ಲ. ಹ್ಞೂ ಇವನಿಲ್ಲ ಅಂದರೆ ಇಷ್ಟು ಬೇಗ ಮುಗಿತಿತ್ತಿಲ್ಲ.
ಸ್ಪೆಷಲ್ thanks ನನ್ನ ತಮ್ಮ, ನಮ್ಮ ನಮ್ಮ ಚಿಕ್ಕಪ್ಪನ ಮಗ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೇಳೋ,
ಹ್ಮ್
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹ್ಞೂ
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಕೊಡಿ.
ನೆಕ್ಸ್ಟ್ ನಾಳೆ
ಸಪೋರ್ಟ್ ಕೊಡಿ
ಸಪೋರ್ಟ್ ಮಾಡ್ತಾ ಇರಿ, ನಾವು ಕೊಡ್ತಾ ಇರ್ತೀವಿ.
ನಾಳೆ ಬೆಳಗ್ಗೆ ಇನ್ನೊಂದು ವ್ಲಾಗಲ್ಲಿ ಸಿಗುವ. ಇನ್ನೂ ಮೂರು ನಾಲ್ಕು ದಿನ ಇದೆ, ಮದುವೆ ಹೆಂಗಾಗುತ್ತೆ ಅಂತ ನೋಡುವ. ನಾಳೆ ಬೆಳಗ್ಗೆ ಇನ್ನೊಂದು ವ್ಲಾಗಲ್ಲಿ ಸಿಗುವ. ಬಾಯ್.
ಖಂಡಿತ. ಪ್ಲೀಸ್ ಸಬ್ಸ್ಕ್ರೈಬ್ ಅಂತೂ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ.